ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. chintamani ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜೀರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು.
ಉನ್ನತ ಶಿಕ್ಷಣ ಇಲಾಖೆಯಿಂದ ಉನ್ನತ ಶಿಕ್ಷಣದ ಗುಣಮಟ್ಟವನ್ನು ಮತ್ತು ಉದ್ಯೋಗ ತಯಾರಿ, ಅಂದರೆ ಪದವಿ ಪಡ ಪಡೆದಂಥವ್ರಿಗೆ, ಪದವಿ ಪಡೆದು ಹೊರಗೆ ಬಂದಂಥವ್ರಿಗೆ ತಾಂತ್ರಿಕ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಪದವಿಯ ಅವಧಿ ಒಳಗಡೆನೆ ಕೌಶಲ್ಯಕ್ಕೆ ತರಬೇತಿ ಕೊಡ ತ- ತ- ತರಬೇತಿ ಕೊಟ್ಟು ಅವರು ಜಾಬ್ ರೆಡಿನೆಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಅಂದರೆ ಹೊರಗೆ ಬಂದ ಕೂಡಲೇ ಉದ್ಯೋಗ ಲಭಿಸ್ತಕ್ಕಂಥ ಅವಕಾಶಗಳನ್ನು ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದಕ್ಕೆ ಹಣಕಾಸಿನ ಸಹಾಯ ಬೇಕು ಅಂತ ಹೇಳಿ ಸರ್ಕಾರದ ಮುಂದೆ ಹೋದಾಗ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಇಡೀ ಸಂಪುಟ ಎರಡೂವರೆ ಸಾವಿರ ಕೋಟಿ ಸಾಲವನ್ನು ಅಂತಾರಾಷ್ಟ್ರೀಯ ಬ್ಯಾಂಕು ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮುಖಾಂತರ ಪಡೀತಕ್ಕಂಥದ್ದಕ್ಕೆ ಸಂಪುಟದಲ್ಲಿ ಅನುಮತಿ ಕೊಟ್ಟಿದ್ರು. ಇದು ನಾಲ್ಕು ವರ್ಷಗಳಲ್ಲಿ ಇದನ್ನು ಖರ್ಚು ಮಾಡುವಂಥದ್ದಕ್ಕೆ ಅವಕಾಶ ಕೊಟ್ಟಿದ್ರು. ಅದೇ ರೀತಿ ಕೇಂದ್ರಕ್ಕೆ ಅದು ಪ್ರಸ್ತಾವನೆ ಕಳಿಸಿ ಅಲ್ಲಿ ಕೂಡ ಅದರಲ್ಲಿ ಅನುಮತಿ, ಯಾಕಂದರೆ ಯಾವುದೇ ಹೊರ ಹೊರಗಡೆ ಬ್ಯಾಂಕ್ಗಳಿಂದ ಸಾಲ ಪಡಿಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಕೂಡ ಬೇಕು. ಅದು ಕೂಡ ನಮಗೆ ಲಭಿಸಿ ಈಗ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮುಖಾಂತರ ಎರಡೂವರೆ ಸಾವಿರ ಕೋಟಿ ನಾಲ್ಕು ವರ್ಷಗಳಲ್ಲಿ ನಾವು ಪಡಿತಕ್ಕಂಥದ್ದಕ್ಕೆ ಅನುಮತಿಯಾಗಿದೆ. ಮತ್ತು ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಾವು ಒಂದು ತಿಂಗ್ ಒಂದೂವರೆ ತಿಂಗಳಿಂದ ಮಾಡಿದ್ವಿ. ಈಗ ಇ- ತಂಡ ಪೂರ್ತಿ ಬಂದಿದೆ. ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಈಗ ನಾವು ಇದರಲ್ಲಿ ಆ, ಪದವಿ ಕಾಲೇಜುಗಳು ಪದವಿ ಕಾಲೇಜುಗಳು ಜಿಲ್ಲೆಗೆ ಒಂದು ಅಂತ ಹೇಳಿ ಒಟ್ಟು ನಲವತ್ತು ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದೀವಿ. ಎಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಎಲ್ಲಿ ಆ, ಬೋಧಕರ ಸಂಖ್ಯೆ ಜಾಸ್ತಿ ಇದೆ, ಹೆಣ್ಣು ಮಕ್ಕಳ ಆ, ಸಂಖ್ಯೆ ಜಾಸ್ತಿ ಇದೆ, ಈ ರೀತಿ ಕೆಲವು ಮಾನದಂಡಗಳನ್ನು ಇಟ್ಕೊಂಡು ಆ, ಅದರ ಆಧಾರದ ಮೇಲೆ ಸುಮಾರು ನಲವತ್ತು ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ಆಯ್ಕೆ ಮಾಡಿದ್ದೀವಿ ಮತ್ತು ಚಿಕ್ಕಬಳ್ಳಾಪುರದ ಕಾಲೇಜ್ ಕೂಡ ಆಯ್ಕೆ ಮಾಡಿದ್ದೀವಿ. ಚಿಕ್ಕಬಳ್ಳಾಪುರದ ಆ, ನಮ್ಮ ಜಿಲ್ಲೆಯ ಕಾಲೇಜ್ ಆದ್ರಿಂದ ಅದನ್ನು ಆಯ್ಕೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದರ ಜೊತೆಗೆ ಆ, ಹತ್ತು ಪಾಲಿಟೆಕ್ನಿಕ್, ರಾಜ್ಯದಲ್ಲಿ ಸುಮಾರು ನೂರ ಏಳು ಪಾಲಿಟೆಕ್ನಿಕ್ ಇದೆ. ಇದರಲ್ಲಿ ಹತ್ತು ಪಾಲಿಟೆಕ್ನಿಕ್ ಅನ್ನ ಉನ್ನತೀಕರಣ ಮಾಡ್ತಕ್ಕಂಥದ್ದಕ್ಕೆ ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ನಮ್ಮ chintamani ಪಾಲಿಟೆಕ್ನಿಕ್ ರಾಜ್ಯದಲ್ಲಿ, ಆ, ಮೈಸೂರು ರಾಜ್ಯದಲ್ಲಿ ಹೋಲಿಸಿದಾಗ ನಮ್ಮದು ಬಹುಶಃ ಆ, ಎರಡನೇದು ಮೂರನೇದು ಅಂತ ಕಾಣ್ತದೆ. ಅದರಿಂದ ಬಹಳ ಹಳೆ ಪಾಲಿಟೆಕ್ನಿಕ್ ಆದ್ರಿಂದ ಇಲ್ಲಿ ಸೌಲಭ್ಯಗಳು ಜಾಸ್ತಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹತ್ತು ಪಾಲಿಟೆಕ್ನಿಕ್ ಅಲ್ಲಿ ಆಯ್ಕೆಯಲ್ಲಿ chintamani ಪಾಲಿಟೆಕ್ನಿಕ್ ಅನ್ನು ಆಯ್ಕೆ ಮಾಡಿದ್ದೀವಿ, ಚನ್ನಪಟ್ಟಣವನ್ನು ಮಾಡಿದ್ದೀವಿ. ಈ ರೀತಿ ಆ, ರಾಜ್ಯದಲ್ಲಿ ಮ- ಮಂಗಳೂರಲ್ಲಿ ಆ, ಕರ್ನಾಟಕ ಪಬ್ಲಿಕ್ ಪಾಲಿಟೆಕ್ನಿಕ್ ಮಾಡಿದ್ದೀವಿ. ಈ ಥರ ಹಲವಾರು ಹತ್ತು ಪಾಲಿಟೆಕ್ನಿಕ್ಗಳನ್ನು ಆಯ್ಕೆ ಮಾಡಿದ್ದೀವಿ. ಇದ್ರ ಜೊತೆಗೆ ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಅಂತೇಳಿ ಒಂದು ಹೊಸ ನೂತನ ಒಂದು, ಅದಕ್ಕಿನ್ನ ಹೊಸದಾಗಿ ನಾವು ಹೆಸರಿಟ್ಟಿಲ್ಲ, ಇದು ವಾಡಿಕೆ ಹೆಸರದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತೇಳಿ. ಅಂಥದ್ದು ಒಂದು ಯೋ ಎಂಟು ಒಂಬತ್ತು ಕಡೆ ಅದನ್ನು ಸ್ಥಾಪನೆ ಮಾಡಬೇಕು ರಾಜ್ಯದಲ್ಲಿ. ಅದರಲ್ಲಿ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿ ಸೌಲಭ್ಯ, ಈಗೇನು ಮಾರುಕಟ್ಟೆಯಲ್ಲಿ ಉದ್ಯೋಗ ಲಭಿಸ್ತಕ್ಕಂಥದ್ದಕ್ಕೆ ತಾಂತ್ರಿಕ ಶಿಕ್ಷಣ ಇರ್ಬೋದು ಮತ್ತು ಕಾಲೇಜ್ ಶಿಕ್ಷಣ ಇರ್ಬೋದು, ಇವೆಲ್ಲದರಲ್ಲೂ ಕೌಶಲ್ಯಕ್ಕೆ ಆದ್ಯತೆ ಕೊಡಬೇಕು ಅಂತೇಳಿ ಆ ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಅನ್ನ ಎಲ್ಲ ಭಾಗಗಳಲ್ಲಿ ನಾವು ವಿಸ್ತರಣೆ ಮಾಡಿ ಮಾಡಿದಾಗ ಅದರಲ್ಲಿ ಬಹುಶಃ ನೀವು ಹೊರಗಡೆ ಯಾವುದೇ ಖಾಸಗಿ ಇಂಜಿನಿಯರಿಂಗ್ ಕಾಲೇಜಲ್ಲೂ ಎಲ್ಲ ರೀತಿಯಾದಂಥ ಸೌಲಭ್ಯ ಇರುವಂಥದ್ದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಆ ಒಂದು ಸೆಂಟರಲ್ಲಿ ನಾವು ಇಡೀ ರಾಜ್ಯ ವ್ಯಾಪ್ತಿ ಸಮಾನಾಂತರವಾಗಿ ಯೂನಿಫಾರ್ಮ್ ಆಗಿ ಆ ಥರ ಒಂದು ಅದನ್ನು ಸ್ಥಾಪನೆ ಮಾಡಿ ಅಲ್ಲಿ ತರಬೇತಿಯನ್ನ ಅಲ್ಲಿರ್ತಕ್ಕಂಥ ಸುತ್ತಲೂ ಇರ್ತಕ್ಕಂಥ ಪಾಲಿಟೆಕ್ನಿಕ್ ಇರ್ಬೋದು, ಡಿಗ್ರಿ ಕಾಲೇಜ್ ಮಕ್ಕಳಿಗೆ ಏನೇನು ಅವಶ್ಯಕತೆ ಇದೆ ಅದನ್ನ ಅಲ್ಲಿ ನಾವು ಕರಿಕ್ಯುಲಮ್ ಮತ್ತು ಸ್ಟ್ರಕ್ಚರಿಂಗ್ ಮಾಡ್ತೀವಿ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಈ ರೀತಿ ಅವನ್ನೆಲ್ಲ ಅದಕ್ಕೆ ಜೋಡಣೆ ಮಾಡ್ತೀವಿ. ಅಲ್ಲಿರುವಂಥ ಮಕ್ಕಳು ಪ್ರತಿ ಸೆಮಿಸ್ಟ್ರಲ್ಲಿ ಇಷ್ಟು ನಿಂತಿಷ್ಟು ದಿವಸ ಅಂತೇಳಿ ಅಲ್ಲಿ ಹೋಗಿ ಆ, ಕೌಶಲ್ಯದ ತರಬೇತಿಯನ್ನ ಪಡಿತಕ್ಕಂಥದ್ದಕ್ಕೆ ಅವಕಾಶ ಮಾಡಬೇಕು. ಫಸ್ಟ್ ಸೆಮಿಸ್ಟರ್ಗೆ ಏನಿರಬೇಕು, ಸೆಕೆಂಡ್ ಸೆಮಿಸ್ಟರ್ಗೆ ಏನಿರಬೇಕು ಅಂತಕ್ಕಂಥದ್ದು ಅವೆಲ್ಲ ನಾವು ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಒಂದು ಪ್ರಯತ್ನ ಮಾಡಿ ವರ್ಲ್ಡ್ ಬ್ಯಾಂಕ್ ಮುಂದೆ ನಾವು ಹೋಗಿದ್ವಿ. ಆ, ನಂತರ ಕೇಂದ್ರ ಸರ್ಕಾರ ಎ ಡಿ ಬಿ ಮುಂದೆ ಹೋಗಿ ಅಂತಕ್ಕಂಥದ್ದು ಹೇಳಿದಾಗ ಎ ಡಿ ಬಿ ಅವರು ಕೂಡ ಒಪ್ಪಿ ನಾವು ಮೊನ್ನೆ ಒಂದು ಸುಮಾರು ಒಂದು ಮೂರುವರೆ ನಾಲ್ಕು ಗಂಟೆ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ಅವರು ಅವರು ಅದಕ್ಕೆ ನಮ್ಮ ಒಂದು ಏನೋ ಒಂದು ಕಾರ್ಯ ಒಂದು ಯೋಜನೆಗೆ ಅವರು ಒಪ್ಪಿತವಾಗಿ ಈಗ ಅವರು ಸುಮಾರು ಹದಿನೈದು ದಿವಸಗಳ ಪ್ರವಾಸಕ್ಕೆ ಬಂದಿದ್ದಾರೆ. ಈಗಾಗಲೇ ಅವರು ಬೆಂಗಳೂರಿನಲ್ಲಿ ಹಲವಾರು ಕಾಲೇಜುಗಳನ್ನು ನೋಡಿದ್ದಾರೆ, ಮೈಸೂರಿಗೆ ಹೋಗಿದ್ರು, ರಾಮನಗರಕ್ಕೆ ಹೋಗಿದ್ರು, ಹಾಸನಕ್ಕೆ ಹೋಗಿದ್ರು, ಇವತ್ತು chintamaniಗೆ ಬಂದಿದ್ದಾರೆ, ನಾಳೆ ಹುಬ್ಳಿಗೆ ಪ್ರಯಾಣ ಮಾಡ್ತಾರೆ. ಈ ರೀತಿ ಮತ್ತೆ ಕೈಗಾರಿಕೋದ್ಯಮಿಗಳ ಜೊತೆ ಮಾತುಕತೆ ಆಗಿದೆ, ಅವ್ರ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈಗ ನಾನು ಮೊನ್ನೆ ಅವ್ರ ಜೊತೆಯಲ್ಲಿ ಶ್ನೈಡರ್ ಕಂಪ್ನಿಗೆ ಹೋಗಿದ್ದೆ, ಶ್ನೈಡರ್ ಎಲೆಕ್ಟ್ರಿಕ್. ಈ ರೀತಿ ಉದ್ಯಮಿಗಳ ಜೊತೆಯಲ್ಲಿ ಕೂಡ ಒಂದು ಹೊಂದಾಣಿಕೆ ಮಾಡಿಕೊಂಡು ಉದ್ಯಮಿಗಳ ಏನು ಅವರ ಬೇಡಿಕೆ ಏನಿದೆ, ಯಾವ ರೀತಿ ಕೌಶಲ್ಯ ಇವತ್ತು ಉದ್ಯೋಗ ಲಭಿಸುವಂಥದ್ದಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಅದರ ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಮ ಪಠ್ಯಗಳಲ್ಲಿ ತರ್ತಕ್ಕಂಥದ್ದು ಮತ್ತು ಅದಕ್ಕೆ ಮಾನ್ಯತೆ ಕೊಟ್ಟಾಗ ಮಕ್ಕಳು ಅದನ್ನು ಅಭ್ಯಾಸ ಮಾಡಿಕೊಂಡು ಅದರ ಒಂದು ಪರಿಣಿತಿಯನ್ನು ಪಡೆದು ಅವರು ಹೊರಗೆ ಬಂದಾಗ ನೇರವಾಗಿ ಯಾವ್ದನ್ನ ಒಂದು ಕೈಗಾರಿಕೆಯಲ್ಲಿ ಕೆಲಸ ಕೇಳೋಕೆ ಹೋದಾಗ ನಿಮಗೆ ಅನುಭವ ಇದೆಯಾ, ಎಷ್ಟು ವರ್ಷ ಅನುಭವ ಇದೆ, ಈ ರೀತಿ ಮಾತುಗಳು ಬರದಿರ ಕನಿಷ್ಠ ಪ್ರಮಾಣದ ಒಂದು ಮಟ್ಟದಲ್ಲಿ ತರಬೇತಿಗಳನ್ನು ಕೊಟ್ಟಾಗ ಆ ಒಂದು ವ್ಯವಸ್ಥೆಗಳ ಬಗ್ಗೆ ಅನುಭವ ಅಥವಾ ಅದರ ಒಂದು ಒಂದು ಅನುಭವ ಪಡ್ಕೊಂಡು ಅವರು ಉದ್ಯೋಗ ಸುಲಭವಾಗಿ ಲಭಿಸುವಂಥದ್ದಕ್ಕೆ ಅವಕಾಶ ಮಾಡಬೇಕು ಅಂತಕ್ಕಂಥ ಉದ್ದೇಶ. ಅದರಿಂದ ಒಟ್ಟಾರೆಯಾಗಿ ಇದು ಒಂದು ರೀತಿ ಒಂದು ಬದಲಾವಣೆ, ಬೇರೆ ಯಾರೂ ಈ ರೀತಿ ಪ್ರಯತ್ನ ಮಾಡಿಲ್ಲ, ಇದು ನಮ್ಮ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ ಅವರು ಕೂಡ ಸುಮಾರು ಈಗ ಈಗಾಗಲೇ ನಾಲ್ಕೈದು ದಿವಸದಿಂದ ಓಡಾಡ್ತಾ ಇದ್ದಾರೆ. ಈಗ ಮುಂದಿನ ವಾರ ಅವರು ಇಪ್ಪತ್ತ ಒಂದು ಇಪ್ಪತ್ತೆರಡನೇ ತಾರೀಕಿನಿಂದ ಅಲ್ಲಿಂದ ಆಗಮಿಸ್ತಾರೆ. ಅಷ್ಟವರೆಗೂ ಇನ್ನೂ ಒಂದು ಎರಡು ಬಾರಿ ನಾನು ಅವ್ರ ಜೊತೆ ಸಂವಾದ ಮತ್ತು ಚರ್ಚೆಗಳಿದ್ದಾವೆ. ಒಟ್ಟಾರೆಯಾಗಿ ಇವತ್ತು ನಮ್ಮ ಡಿಗ್ರಿ ಕಾಲೇಜ್, ಎರಡು ಡಿಗ್ರಿ ಕಾಲೇಜಿಗೆ ಭೇಟಿ ಕೊಟ್ಟಿದ್ದಾರೆ. ಏನೇನು ಇಲ್ಲಿ ವ್ಯವಸ್ಥೆ ಇದೆ ಮತ್ತು ಅಲ್ಲಿರ್ತಕ್ಕಂಥ ಬೋಧಕರ ಜೊತೆ ಚರ್ಚೆ ಮಾಡಿದ್ದಾರೆ, ವಿದ್ಯಾರ್ಥಿಗಳ ಜೊತೆ ಚರ್ಚೆ ಮಾಡಿದ್ದಾರೆ, ಏನು ಪ್ರಯೋಗಗಳು ಮಾಡ್ತಾ ಇದ್ರು ಅದ್ರ ಬಗ್ಗೆ ಎಲ್ಲ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಏನು ಜ್ಞಾನ ಇದೆ ಅವ್ರ ಹತ್ರ, ಏನು ಅವರ ಏನು ಬೇಡಿಕೆಗಳಿದ್ದಾವೆ, ಯಾವ ರೀತಿ ಬದಲಾವಣೆ ಆಗಬೇಕು, ಏನೇನು ಇಲ್ಲಿ ಸೌಲಭ್ಯಗಳಿದ್ದಾವೆ, ಏನು ಸೌಲಭ್ಯಗಳ ಕೊರತೆ ಇದೆ, ಇವೆಲ್ಲ ಕೂಡ ವಿಸ್ತೃತವಾಗಿ ಬೆಳಗ್ಗೆಯಿಂದ ಅವರು ಸುಮಾರು ಹತ್ತೂವರೆ ಗಂಟೆಗೆ ಬಂದರು. ಹತ್ತೂವರೆ ಗಂಟೆಯಿಂದ ಈವರೆಗೂ ಸತತವಾಗಿ ಅವರು ಇವೆಲ್ಲ ಚರ್ಚೆಗಳನ್ನು ಮಾಡಿದ್ದಾರೆ. ಪಾಲಿಟೆಕ್ನಿಕ್ಗೆ ಮಧ್ಯಾಹ್ನದ ಮೇಲೆ ಭೇಟಿ ಕೊಟ್ಟರು, ಅಲ್ಲಿ ಕೂಡ ಏನು ಬೇಕು ಅಂತಕ್ಕಂಥದ್ದು ಇವೆಲ್ಲ ಚರ್ಚೆಗಳಾಗಿದ್ದಾವೆ. ನಾವೇನು ಸೌಲಭ್ಯ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತೋರಿಸಿದ್ದೀವಿ. ಈಗಾಗಲೇ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ. ಇಂಜಿನಿಯರಿಂಗ್ ಕಾಲೇಜ್ ಬಗ್ಗೆ ಅವ್ರಿಗೆಲ್ಲ ತೋರಿಸಿದ್ದೀವಿ. ನೂರ ಅರವತ್ತೆರಡು ಕೋಟಿ ರೂಪಾಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗು ಪ್ರಾರಂಭ ಆಗಿದೆ, ಕೆಲಸ ನಡೀತಾ ಇದೆ. ಅದೇ ರೀತಿ ಪಾಲಿಟೆಕ್ನಿಕ್ ನಿಮಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತು ನಲವತ್ತೊಂಬತ್ತು ಐವತ್ತನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ತಾತ ಅವರ ದೂರದೃಷ್ಟಿ. ಆ ಇವತ್ತು ಈಗ ಎಪ್ಪತ್ತೈದು ವರ್ಷ ಪೂರೈಸಿದೆ, ಡೈಮಂಡ್ ಜೂಬ್ಲಿ. ಆ ಕಾರಣಕ್ಕಾಗಲೇ ಈಗಾಗಲೇ ಇಪ್ಪತ್ತಾರು ಕೋಟಿ ಕಳೆದ ಎರಡು ವರ್ಷದಲ್ಲಿ ಕೊಟ್ಟಿದ್ವಿ. ಈಗ ಮೊನ್ನೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಸಂಪುಟದಲ್ಲಿ ಐವತ್ತು ಕೋಟಿ ಹೆಚ್ಚುವರಿಯಾಗಿ ಕೊಡ್ಸಿದ್ವಿ. ಒಟ್ಟು ಎಪ್ಪತ್ತಾರು ಕೋಟಿ, ಎಪ್ಪತ್ತಾರು ವರ್ಷ ಆಗಿದೆ ನಮ್ಮ ಪಾಲಿಟೆಕ್ನಿಕ್ ಪ್ರಾರಂಭ ಆಗಿ ಎಪ್ಪತ್ತಾರು ಕೋಟಿ ರೂಪಾಯಿ ದುಡ್ಡು ಕೊಡಿಸಿದ್ದೀವಿ. ಬಹುಶಃ ರಾಜ್ಯದಲ್ಲೇ ಈ ರೀತಿಯಾಗ ಒಂದು ಮಾದರಿ ಪಾಲಿಟೆಕ್ನಿಕ್ ಆಗಿ ರೂಪುಗೊಳ್ಳಲಿಕ್ಕೆ ಒಂದು ಎಲ್ಲ ಪ್ರಯತ್ನ ಮಾಡಿದ್ದೀವಿ. ಆದಷ್ಟು ಬೇಗ ಒಂದು ಎರಡು ತಿಂಗಳೊಳಗೆ ಮುಂದೆ ಏನು ಐವತ್ತು ಕೋಟಿ ಕಾಮಗಾರಿ ಇದೆ ಅದನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಮಾಡ್ತೀವಿ. ಈಗಾಗಲೇ ಕಾಮಗಾರಿ ನಡೀತಾ ಇದೆ, ಸ್ವಲ್ಪ ತಡ ಆಯಿತು, ಈಗ ವೇಗ ಹೆಚ್ಚಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ವುಮೆನ್ಸ್ ಕಾಲೇಜ್ ವುಮೆನ್ಸ್ ಕಾಲೇಜು ಸುಮಾರು ಎರಡು ಸಾವಿರ ಮಕ್ಕಳಿದ್ದಾರೆ ಅಲ್ಲಿ. ಈಗ ಅದಕ್ಕೆ ಸ್ಥಳ ಕೊರತೆ ಇತ್ತು. ನಾವು ಪಕ್ಕದಲ್ಲಿ ಬೆಸ್ಕಾಂ ಜಾಗ ಮೂವತ್ತೇಳು ಗುಂಟೆ ಅದಕ್ಕೆ ಸೇರಿಸ್ಕೊಂಡು ಅದಕ್ಕೆ ಕೊಡಿಸಿ ಸರ್ಕಾರದಿಂದ ಈಗ ಇಪ್ಪತ್ತ್ಮೂರು ಕೋಟಿ ರೂಪಾಯಿಗೆ ಬಿಲ್ಡಿಂಗ್ ಆಗ್ತಾ ಇದೆ. ಇನ್ನೂ ಏನಾದರೂ ಕಮ್ಮಿ ಇದ್ರೆ ಕೊಡ್ತೀವಿ ಅಂತ ಹೇಳಿದ್ದೀನಿ. ಬಾಯ್ಸ್ ಕಾಲೇಜಲ್ಲಿ ಸುಮಾರು ಹತ್ತು ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಕೊಡಿಸಿದ್ದೀನಿ. ಐದು ಐದು ಕಾಲು ಕೋಟಿ ಬರೀ ಅಲ್ಲಿ ಹದಿನಾಲ್ಕು ಗುಂಟೆ ಜಾಗ ಕೊಡಿಸಿದ್ದೀನಿ ಪರಿಹಾರ. ಅದು ಬಿಟ್ಟು ಹದಿನೇಳು ಹದಿನೆಂಟು ಕೋಟಿ ಕೊಡ್ಸಿದ್ದೀನಿ. ಅದಕ್ಕೂ ಈಗ ಇಪ್ಪತ್ತು ಇಪ್ಪತ್ತ್ಮೂರು ಕೋಟಿ ಆಗುತ್ತೆ. ಇವೆಲ್ಲ ಲೆಕ್ಕ ಹಾಕಿದ್ರೆ ನೀವು ಅಲ್ಲಿ ನೋಡ್ತಾ ಇದ್ದಾರೆ ಎಷ್ಟು ವೇಗವಾಗಿ ಕಟ್ಟಡ ಕಾಮಗಾರಿ ಆಗ್ತಿದೆ ಅಂತ. ಒಟ್ಟಿನಲ್ಲಿ ಒಂದು ಪದವಿ ಕಾಲೇಜುಗಳ ಒಂದು ಒಟ್ಟಾರೆಯಾಗಿ ಅದನ್ನು ಬದಲಾವಣೆ ತರಬೇಕು. ಖಾಸಗಿ ಕಾಲೇಜಿಗಿಂತ ಸರ್ಕಾರಿ ಸರ್ಕಾರಿ ಕಾಲೇಜು ಯಾವುದೇ ರೀತಿ ಕಮ್ಮಿ ಇಲ್ಲ. ಬರೀ ಬಿಲ್ಡಿಂಗ್ ಒಂದೇ ಅಲ್ಲ, ಅಲ್ಲಿರ್ತಕ್ಕಂಥ ಬೇರೆ ವ್ಯವಸ್ಥೆಗಳು, ಬೋಧನೆ ಇರ್ಬೋದು ಅಥವಾ ಸೌಲಭ್ಯ ಇರ್ಬೋದು, ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ತಾಂತ್ರಿಕ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣಕ್ಕೆ ಹೊಸ ರೂಪ ಕೊಡ್ತಕ್ಕಂಥ ಒಂದು ಪ್ರಯತ್ನ. ಅದರ ಭಾಗವಾಗಿ ಇವತ್ತು ಎ ಡಿ ಬಿ ಅವರು ಇವತ್ತು ಇವತ್ತು ರಾಜ್ಯದಲ್ಲಿ ಓಡಾಡ್ತಾ ಇದ್ದಾರೆ. Cricket stadium to be natural turf ground.
Uh, where? Mm. Mm, mm,
So again, I, I, I earmarked seven crores for that. So we have again our same architect eagerly working on that.
mm, I see. Mm. Wow.
So this also he is only working.
Okay, five years fast forward, I think this place will be totally different.
Not five years, just give two years.
Two years. <laughs>
Uh, uh, can, can, can you come back? It's the order of the day now. You can have a seat. You can have a seating thing. I don't think you would have seen anything like this. It's like four hundred, four hundred meter track.
Mm.
You have a regular green trail, and it's going to be synthetic. Uh, we are marked for the pavilion. First time in the state something like a dental membrane down and so we are doing this.
Yeah.
The entire pavilion. You don't see a pavilion like this here.
Mm. Yeah.
And the entire track, and you have seating.
Mm.
You have seating all around. So on the other side you have the shop.
Yeah.
So this was uh, that time I did.
So effectively, the school, like the whole entire sports system.
Yeah, everything. Yeah, see, they were asking for indoor sports and everything.
Everything is here.
It's the best possible facilities here.
Uh, they don't have to stay in the school. They can come here.
Yeah, yeah, it's just across the road.
Yeah, exactly.
And, uh, and I'm doing one more cricket stadium.
Uh, where?
To be uh, natural turf ground.
Mm, mm,
So again, I, I earmarked seven crores for that. So we have again our same architect eagerly working on that.
mm, I see. Mm. Wow.
So this also he is only working.
Okay, five years fast forward, I think this place will be totally different.
Not five years, just give two years.
Two years. <laughs>
Uh, there is one equipment which I, so I can uh, then
You did it here?
at a time.
Mm, mm,
So it is all stainless steel.
mm. Mm.
And it, you know how much it costed for me at that time? Can you believe, can you guess how much this would have costed? Can you guess?
Locally fabricated.
Locally fabricated, everything. I, I, I don't know, because I, I I took all the pictures in uh, the in each and every angle, and I got it.
How much was the one in Brazil? So you took a photo. Yeah.
And I can't look.
Like, uh, uh, can, can, can you come back? It's the order of the day now. Thing is like.